ಸುರಕ್ಷಿತವಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ.
ಸರ್,
ನೀವು ಯೋಚನೆ ಮಾಡಿ ಬ್ರದರ್, ಪಾಕಿಸ್ತಾನದವರು ರಾಹುಲ್ ಗಾಂಧಿ ಪರವಾಗಿ ಮಾತಾಡ್ತಾರೆ ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿಗೂ ಪಾಕಿಸ್ತಾನಕ್ಕೂ ಎಂತಹ ಒಳ ಒಪ್ಪಂದ ಇದೆ ಅಂತ ಗೊತ್ತಾಗ್ತಾ ಇದೆ. ಅದರ ರಿಫ್ಲೆಕ್ಷನ್ ಇಲ್ಲೆಲ್ಲ ನಡೀತಾ ಇರೋದು. ಸೊ ಇದನ್ನ ಅರ್ಥ ಮಾಡ್ಕೊಳ್ದೇ ಇರೋಷ್ಟು ಮೂರ್ಖರಲ್ಲ ಜನ, ಅರ್ಥ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವ್ರು ಎಷ್ಟು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ, ನಾಲ್ಕು ಹೆಜ್ಜೆ ಹಿಂದಕ್ಕೆ ತಳ್ಳುವಂತ ಕೆಲಸವನ್ನ ಭಾರತದ ಮತದಾರರು ಮಾಡ್ತಾರೆ. ಇವರು
ಹಾಗಿದ್ರೆ ಪಾಕಿಸ್ತಾನದವ್ರಿಗೂ
ಪಾಕಿಸ್ತಾನದ ಪರವಾಗಿ ಮಾತಾಡಿದ್ರೆ ಇಲ್ಲಿ ಓಟ್ ಬರ್ತದಲ್ಲ, ಅಂದ್ರೆ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ವಿದೇಶಿಯರು, ಭಾರತದೊಳಗಡೆ ಇರ್ತಕ್ಕಂಥ ಪಾಕಿಸ್ತಾನ ಪರದ ಪರ ಶಕ್ತಿಗಳು ಒಂದಾಗಿದ್ದಾರೆ ಅಂತ ಅದರರ್ಥ. ಅದು ಒಂದಾಗ್ಲಿಕ್ಕೆ ಕಾರಣ ಏನು ಅಂದ್ರೆ ಕಾಂಗ್ರೆಸ್ ಮಾಡ್ಕೊಂಡು ಬಂದಿರತಕ್ಕಂಥ ಓಲೈಕೆ ರಾಜಕಾರಣ, ಅದರ ರಿಫ್ಲೆಕ್ಷನ್, ಅಫ್ರಿದಿ ಮಾತಾಡಿರುವಂತದ್ದು ಅದರ ರಿಫ್ಲೆಕ್ಷನ್, ಅದೆಲ್ಲ ಅರ್ಥ ಆಗುತ್ತೆ ನಮ್ಗೆ.
ಸರ್, ಈಗ ಹೊಸದಾಗಿ
ಇದೊಂಥರ ಹುಚ್ಚುತನ ರೀ. ಒಂದ್ಸತಿ ಕುರುಬರು ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದಾರೆ ಅಂದ್ರೆ ಅವರು ಕ್ರಿಶ್ಚಿಯನ್ ಅಷ್ಟೇ, ಕುರುಬ ಕ್ರಿಶ್ಚಿಯನ್ ಹೇಗೆ ಆಗ್ತಾರೆ? ದಲಿತರು ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದಾರೆ ಅಂದ್ರೆ ಅವರು ಕ್ರಿಶ್ಚಿಯನ್. ಆ ಕ್ರಿಶ್ಚಿಯನ್ ಅನ್ನೋ ಒಂದು ಕಾಲಮ್ ಇದೆ. ನಮ್ಮ ದೇಶದ ಸಂವಿಧಾನ ಪ್ರಕಾರ ಆರು ಧರ್ಮಗಳಿವೆ. ಆರು ಧರ್ಮಗಳಲ್ಲಿ ಕ್ರೈಸ್ತ ಧರ್ಮ ಕೂಡ ಒಂದು. ಯಾರ್ಯಾರು ಕ್ರೈಸ್ತರಾಗಿದ್ದಾರೋ ಅವರು ಕ್ರೈಸ್ತ ಅಂತ ಬರ್ಸ್ಬೇಕು. ಅದ್ರ ಹಿಂದೆ ಅವರ ಮೂಲ ಜಾತಿಯನ್ನ ಬರ್ಸುವಂತದ್ದು ಇದೆಯಲ್ಲ, ಇದು ಷಡ್ಯಂತ್ರ, ಸಮಾಜವನ್ನ ಒಡಿತಕ್ಕಂಥ ಷಡ್ಯಂತ್ರ. ಮುಂದಿನ ದಿನಗಳಲ್ಲಿ ಆ ಹೆಸರಲ್ಲಿ ಮೀಸಲಾತಿಯನ್ನ ಡೈಲ್ಯೂಟ್ ಮಾಡುವಂತಹ ಕುತಂತ್ರ ಇದ್ರೊಳಗಡೆ ಇದೆ.
ಅಂದ್ರೆ ಕ್ರಿಶ್ಚಿಯನರ ಏನ್ ಸಂಖ್ಯೆ ಹೆಚ್ಚಾಗಕ್ಕೆ ಇದು ಪ್ರಯತ್ನ ಪಡ್ತಾ ಇದಾರ ಅಂತ ನಿಮ್ಮ ಸಮರ್ಥನ ಸರ್?
ಕ್ರಿಶ್ಚಿಯನ್ರ ಜನಸಂಖ್ಯೆನ ಹೆಚ್ಚು ಮಾಡಲಿಕ್ಕೆ ಒಂದು ಕುತಂತ್ರ ಇದೆ. ಅದರ ಪರಿಣಾಮ ಮುಂದಿನ ದಿನಗಳಲ್ಲಿ ಮೀಸಲಾತಿಯನ್ನು ಕೂಡ ಆ ಕ್ರಿಶ್ಚಿಯನ್ ಸಮಾಜದ ಜನರಿಗೆ ಕೊಡ್ಲಿಕ್ಕೆ ನಡೀತಕ್ಕಂಥ ಷಡ್ಯಂತ್ರ. ಈ ಷಡ್ಯಂತ್ರವನ್ನ ಜನ ಈ ಸರಿ ಮೀರ್ತಾರೆ.